ಕಲಬುರ್ಗಿ ಬಸ್ ನಿಲ್ದಾಣದಲ್ಲಿ ಅಪಘಾತ, ಮಹಿಳೆ ಮೂರ್ಛೆ. ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಿನ್ನೆ ಸಂಜೆ ಸುಮಾರು ಐದು ಮೂವತ್ತರ ಸುಮಾರಿಗೆ ಸಂಭವಿಸಿದ ಅಪ್ರತೀಕ್ಷಿತ ಅಪಘಾತದಿಂದ ಮಹಿಳೆ ಮೂರ್ಛೆ ಆಗಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿಯ ಪ್ರಕಾರ, ಕಲಬುರಗಿ ಬಸ್ ನಿಲ್ದಾಣದಿಂದ ಅಫಜಲಪುರದತ್ತ ಪ್ರಯಾಣಿಸಲು ಸಿದ್ಧವಾಗಿದ್ದ ಬಸ್ಗೆ ಮಹಿಳೆ ಏರುವಾಗ ಬದಿಯಲ್ಲೇ ನಿಂತಿದ್ದ ಮತ್ತೊಂದು ಬಸ್ ಹತ್ತಿರವಾಗಿ ಬಂದ ಕಾರಣ ಎರಡು ಬಸ್ಗಳು ಸ್ಪರ್ಶಗೊಂಡಿವೆ. ಈ ವೇಳೆಯಲ್ಲಿ ಮಹಿಳೆ ಬಸ್ ನಡುವಿನ ಅಂತರದಲ್ಲಿ ಸಿಕ್ಕಿಕೊಂಡು ತೀವ್ರ ಆತಂಕದಿಂದ ಮೂರ್ಛೆ ಆಗಿರುವುದಾಗಿ ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಘಟನೆಯ ತಕ್ಷಣ ಸ್ಥಳದಲ್ಲಿದ್ದ ಪ್ರಯಾಣಿಕರು ಹಾಗೂ ಬಸ್ ನಿಲ್ದಾಣದ ಸಿಬ್ಬಂದಿ ಸಹಾಯಕ್ಕೆ ಧಾವಿಸಿ ಮಹಿಳೆಯನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾರೆ. ಪ್ರಾಥಮಿಕ ಮಾಹಿತಿಯ ಪ್ರಕಾರ ಡ್ರೈವರ್ನ ನಿರ್ಲಕ್ಷ್ಯದಿಂದ ಈ ಘಟನೆ ನಡೆದಿದೆ ಎಂದು ಸಾಕ್ಷಿಗಳು ಹೇಳಿದ್ದಾರೆ. ಅಪಘಾತದ ಕುರಿತು ಬಸ್ ನಿಲ್ದಾಣ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನಂತರ ತಿಳಿಯಲಿದೆ.
ಯಾರಣ್ಣ ಅಲ್ಲಿ ಎದುರೇ ಕಂಬ ಮೇಲೆ ಕೊಡ್ತಾರೆ.